ಮಾಗಡಿ ಮನೆಯಲ್ಲಿ ಚಾರ್ಜ್ ಹಾಕಿದ್ದ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಬೆಂಕಿ ಹೊತ್ತಿ ಉರಿದಿದೆ. ಪಟ್ಟಣದ ಕಲ್ಯಾಗೇಟ್ ಜಡದೇವ ಮಠದ ರಸ್ತೆಯ ಲಕ್ಷ್ಮೀ ನರಸಿಂಹ ಎಂಬುವವರು ಭಾನುವಾರ ಮುಂಜಾನೆ ನಾಲ್ಕು ಗಂಟೆಗೆ ತಮ್ಮ ಎಲೆಕ್ಟ್ರಿಕ್ ಬೈಕ್ಗೆ ಚಾರ್ಜ್ ಹಾಕಿ ಮಲಗಿದ್ದಾರೆ. ಚಾರ್ಜ್ ಹಾಕಿ ಒಂದು ಗಂಟೆಯ ನಂತರ ಸುಟ್ಟು ವಾಸನೆ ಬೀರಿದ ವೇಳೆ ಎದ್ದು ನೋಡುವಷ್ಟರಲ್ಲಿ ಬೆಂಕಿ ಕಾಣಿಸಿದೆ. ಬೆಂಕಿಯನ್ನು ನಂದಿಸಲು ಸಾಕಷ್ಟು ಪ್ರಯತ್ನಿಸಿದರು ಸಾಧ್ಯವಾಗದ ವೇಳೆ ಸ್ಥಳೀಯರು ಬೈಕ್ ಮಾಲೀಕ ಉರಿಯುತ್ತಿದ್ದ ಬೈಕನ್ನು ಮನೆಯ ಹೊರಗೆ ಹಾಕಿ ನಂದಿಸಿದ್ದಾರೆ. ಈ ವೇಳೆ ಬೈಕ್ ಮಾಲೀಕ ಕೈಕಾಲು, ಮುಖದ ಭಾಗಕ್ಕೆ ಬೆಂಕಿ ತಗುಲಿದೆ. ಬೈಕ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ಮನೆಯಲ್ಲಿದ್ದ ವಾಷಿಂಗ್ ಮಿಷಿನ್, ಯುಪಿಎಸ್ ಸೇರಿದಂತೆ ಪೀಠೋಪಕರಣಗಳು ಸಂಪೂರ್ಣ ನಾಶವಾಗಿದೆ. ಯಥೇಚ್ಛ ಸ್ಥಳೀಯರು ಕೂಡಲೇ ಮನೆಯ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಇದರಿಂದ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಲಕ್ಷ್ಮೀ ನರಸಿಂಹ ಅವರು ಮನೆಯಲ್ಲಿ ಎರಡು ಮಗ್ಗ ಹಾಕಿಕೊಂಡು ಬಟ್ಟೆ ನೇಯ್ದು ಜೀವನ ನಡೆಸುತ್ತಿದ್ದರು. ಇತ್ತೀಚೆಗೆ ಬೈಕ್ ತೆಗೆದುಕೊಂಡಿದ್ದರು. ಬೈಕ್ನಲ್ಲಿ ಬೆಂಕಿ ಹೊತ್ತಿ ಉರಿದು ಮನೆಯೆಲ್ಲ ಹಾನಿಯಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ತಾಲೂಕು ಆಡಳಿತ ಸೂಕ್ತ ಪರಿಹಾರ ನೀಡುವಂತೆ ಪುರಸಭಾ ಮಾಜಿ ಉಪಾಧ್ಯಕ್ಷ ನಾಗೇಂದ್ರ ಮನವಿ ನೀಡಿದ್ದಾರೆ. ಮಾಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನು ಎಲ್ಲ ಏನು ಯಾರು ದುಡ್ಡನ್ನ ಕಂತೆ ಕಟ್ಕೊಂಡ್ರಲ್ಲ, ಪೈಸೆ ಪೈಸೆ ಕುಡಿಕೆ ತಗೊಂಡಿರ್ತಾರೆ.
ಸರ್, ನಮ್ಮ ಹೆಸರು ಲಕ್ಷ್ಮೀ ನರಸಿಂಹಮೂರ್ತಿ ಅಂತ.
ಹಾಂ ಸರ್.
ನಾವು ಒಂದು ಎರಡು ಎಲೆಕ್ಟ್ರಿಕ್ ಗಾಡಿ ತೊಗೊಂಡಿದ್ವಿ. ಅದು ಆಗಲೇ ಸುಮಾರು ಎರಡು ವರ್ಷದಿಂದ ಬಳಸ್ತಾ ಇದ್ವಿ. ನಿನ್ನೆ ಬ ಈಗ ಬೆಳಗ್ಗೆ ಬೆಳಗಿನ ಜಾವ ಬ ಬೆಂಕಿ ಹತ್ಕೊಂಡ್ಬಿಟ್ಟಿದೆ ಇದ್ದಕ್ಕಿದ್ದಂಗೆ.
ಓಕೆ.
ತುಂಬ ಮನೆಯೆಲ್ಲನೂ ವಸ್ತುಗಳೆಲ್ಲ ಹಾಳಾಗಿದ್ದಾವೆ. ನಮಗೂ ಎಲ್ಲ ನೋಡಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ. ಮೈ ಮೈಯೆಲ್ಲ ಸುಟ್ಟಿದೆ ಅಲ್ಲೇ ಅಲ್ಲಲ್ಲಲ್ಲೇ ತುಂಬಾ ಈ ಥರ ಎಲ್ಲ ಇದಾಗಿದೆ. ಆದಷ್ಟು ಜನಗಳು ಇದ್ರ ಬಗ್ಗೆ ತಿಳ್ಕೊಳ್ಳಿ. ನಮಗೆ ಈ ಕಂಪ್ನಿ ಕಡೆಯಿಂದ ನಮಗೇನಾದ್ರು ಪರಿಹಾರ ಮಾಡಲೇಬೇಕು ದಯಮಾಡಿ ಅಂತ ನಾವು ಕೇಳ್ಕೊತೀವಿ.
ಎಲ್ಲಿ ಹ್ಞೂ
ನಮ್ಮದು ನೇಕಾರಿಕೆ ಕುಟುಂಬ.
ನಮ್ಮದು ನೇಕಾರಿಕೆ ಕುಟುಂಬ.
ಎಲ್ಲಿ ಎಲ್ಲಿ
ನಾವೇನೋ ಸ್ವಲ್ಪ ಕಷ್ಟ ಬಿದ್ದು ಅದನ್ನು ತೊಗೊಂಡಿದ್ವಿ ಇ ಎಮ್ ಐ ಮೇಲೆ. ಈ ಥರ ಆಗ್ಬಿಟ್ಟಿದೆ. ದಯಮಾಡಿ ನಮ್ಮ ಕಡೆ ನೀವು ಕರುಣೆ ತೋರಿಸ್ಬೇಕು ಅಂತ ಬೇಡ್ಕೊತೀವಿ.
ಮನೇಲಿ ಏನೇನು ಸಮಸ್ಯೆ ಆಗಿದೆ ಸರ್ ಈಗ?
ವಾಷಿಂಗ್ ಮೆಷಿನ್
ಮನೆಯಲ್ಲಿ ಈಗ ವಾಷಿಂಗ್ ಮಿಷಿನು ಸುಟ್ಟೋಗಿದೆ, ಮನೆಯೆಲ್ಲ ಬಾಗಿಲೆಲ್ಲ ಸು ಇದಾಗಿದೆ, ಡ್ಯಾಮೇಜ್ ಆಗಿದೆ.
ಕಪ್ಪಾಗಿದೆ, ವೈರಿಂಗ್ ಎಲ್ಲ ಹಾಳಾಗೈತೆ,
ವೈರಿಂಗ್ ಎಲ್ಲನೂ ಎಲೆಕ್ಟ್ರಿಕ್ ವೈರಿಂಗ್ ಎಲ್ಲನೂ ಹಾಳಾಗಿದೆ. ಈ ಥರ ಸಮಸ್ಯೆಗಳು ತುಂಬ
ನಮ್ಗೆ ಇಂಜೂರ್ ಆಗೈತೆ,
ಈಗ ಮನೇಲಿ ಯಾರ್ಯಾರಿಗೆ ಏಟಾಗಿದೆ ಸರ್, ಗಾಯಗಳಾಗಿದ್ದಾವೆ?
ನಮಗೆ. ನನಗೆ ನನಗೊಬ್ಬನಿಗೆ ಏಟಾಗಿದೆ ಸರ್, ಮೈಯೆಲ್ಲ ಸುಟ್ಟು ಗಾಯಗಳಾಗಿದ್ದಾವೆ.
ನಮ್ಮೊಬ್ಬರು ಮೈಯೆಲ್ಲ ಸುಟ್ಟ ಗಾಯಗಳಾಗೈತೆ.
ಹ್ಞೂ. ಎಷ್ಟು ದಿನ ಆಗಿತ್ತು ಸರ್ ಗಾಡಿ ತಂದು ನೀವು?
ನಾವು ಎರಡು ವರ್ಷ ಆಗಿತ್ತು ಸರ್.
ಅಲ್ಲಿಂದ ಏನೂ ಸಮಸ್ಯೆ ಬಂದಿರಲಿಲ್ಲ ಸರ್?
ಅಲ್ಲಿಂದ ಏನು ಸಮಸ್ಯೆ ಬಂದಿರಲಿಲ್ಲ.
ಈಗ ನೇರ ಹೊಣೆ ಯಾರು ಅಂತ ಹೇಳ್ತೀರಾ ಸರ್?
ಕಂಪ್ನಿಯವರೇ ಸರ್, ಇದಕ್ಕೆಲ್ಲ ನೇರ ಹೊಣೆ ಕಂಪ್ನಿಯವರೇ ಆಗಿರ್ತಾರೆ. ಅವರು ಅದ್ರ ಬಗ್ಗೆ ಕ ಇದು ಮಾಡಿ ನಮಗೆ ಪರಿಹಾರ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಈಗ ಎಲೆಕ್ಟ್ರಿಕಲ್ ಗಾಡಿ ಬಳಸೋರಿಗೆ ಏನು ಹೇಳ್ತೀರಾ ಸರ್? ತಮ್ಮ ಕಡೆಯಿಂದ ಒಂದು ಸಂದೇಶ, ಈಗ ತಾವು ಅನುಭವಿಸಿದ್ದೀರಾ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈಗ?
ಹ್ಞೂ ಈ ಎಲೆಕ್ಟ್ರಿಕ್ ಗಾಡಿ ಸರಿ ಇಲ್ಲ ಅಂತಲೇ ನಾವು ಹೇಳ್ತೀವಿ ಸರ್. ಬಳಸಬಾರ್ದು ಯಾರನ್ನು ಅಂತಲೇ ಹೇಳ್ತೀವಿ. ಬಳಸೋದ್ರಿಂದ ನೋಡಿ ಈ ಥರ ಎಲ್ಲ ಅನಾಹುತ ಆಗ್ತದೆ. ಆದಷ್ಟು ಹುಷಾರಾಗಿರಬೇಕು ಅಂತ ಜನಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಲಕ್ಷ್ಮೀ ನರಸಿಂಹಮೂರ್ತಿ ಸರ್.
ಹೊತ್ತಿ ಉರಿದಿದೆ ನಿಮ್ಮ ಮನೇಲಿ, ಏನು ಹೇಳ್ತೀರಾ? ಏನೇನಾಗಿದೆ, ಯಾವ ರೀತಿ ಆಯಿತು ಈ ಘಟನೆ?
ಸರ್, ಇದು ಮಾಮೂಲಿ ಮಾರ್ನಿಂಗು ಗಾಡಿ ಬಸ್ಟ್ ಆಗಿರೋದು ಮನೆಯಲ್ಲಿ.
ಓಕೆ
ಇದರಿಂದ ತುಂಬ ಲಾಸ್ ಆಗಿದೆ. ನಮ್ಮಪ್ಪ ಅವ್ರಿಗೆಲ್ಲ ತುಂಬ ಏಟಾಗಿ ಏಟಾಗಿದೆ, ಅದು ಸುಟ್ಟಿರೋದು.
ಓಕೆ
ಅದರಿಂದ ಎಲ್ರಿಗೂ ಏನಂತ ಹೇಳ್ತೀನಿ ಅಂತಂದರೆ, ಚಾರ್ಜಿಂಗ್ ಗಾಡಿನ ಆದಷ್ಟು ಅವಾಯ್ಡ್ ಮಾಡಿ, ಯಾರು ಯೂಸ್ ಯೂಸ್ ಮಾಡೋದೇ ಬೇಡ. ಅದರಿಂದ ನಮಗೆ ತುಂಬ ಲಾಸ್ ಆಗಿರೋದ್ರಿಂದ ಏನಾದರೂ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ನಾವು ತುಂಬ ಪೂರ್ ಫ್ಯಾಮಿಲಿ. ಸೊ ಅದನ್ನು ಚಾರ್ಜಿಂಗ್ ಗಾಡಿ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ.
ಈಗ ಮನೇಲಿ ಏನೇನು ಲಾಸ್ ಆಗಿದೆ ಮೇಡಮ್?
ಸರ್, ವಾಷಿಂಗ್ ಮಿಷಿನ್ ಹೋಗಿದೆ,
ಮೋಟ್ರ್ ಮೋಟ್ರ್
ಮೋಟ್ರ್ ಹೋಗಿದೆ, ಮನೆ ತುಂಬ ಕಪ್ಪಾಗಿದೆ ಫುಲ್ಲು. ಮತ್ತು ಫ್ಯಾನು, ಪ್ರತಿಯೊಂದು ಪ್ರತಿಯೊಂದು ವಸ್ತುನೂ ಡ್ಯಾಮೇಜ್ ಆಗಿದೆ ಮನೆಯಲ್ಲಿ. ಇಂಥ ವಸ್ತು ಅಂತ ಹೇಳೋಂಗಿಲ್ಲ, ಪ್ರತಿಯೊಂದು ವಸ್ತುನೂ ಡ್ಯಾಮೇಜ್ ಆಗಿದೆ.
ಈಗ ಮನೇಲಿ ಗಾಯ ಪಾಯ ಯಾರ್ಯಾರಿಗೆ ಏನೇನಾಗಿದೆ ಮೇಡಮ್?
ಅಪ್ಪಂಗೆ ಗಾಯ ಆಗಿದೆ, ಎಲ್ಲ ಸುಟ್ಟು ಬೊಬ್ಬೆ ಎಲ್ಲ ಬಂದ್ಬಿಟ್ಟಿದೆ.
ಓಕೆ.
ಅವರು ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀವಿ ಇವಾಗ.
ನಿಮ್ಮ ಹೆಸರು ಮೇಡಮ್?
ಬಿಂದು.
ಸರ್, ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಸುಟ್ಟೋಗಿದೆ, ಮನೆಯೆಲ್ಲ ಕಪ್ಪಾಗ್ಬಿಟ್ಟಿದೆ, ಮತ್ತು ಎಲ್ಲ ಐಟಮ್ ಎಲ್ಲನೂ ಹೋಗ್ಬಿಟ್ಟಿದೆ.
ಬೆಳಗ್ಗೆ ಆರೂವರೆಲ್ಲ
ಬೆಳಗ್ಗೆ ಆರೂವರೆಲಿ ಈ ಥರ ಆಗಿದೆ.
ಹ್ಞೂ
ಬೆಂಕಿನೇ ಹತ್ಕೊಂಡ್ಬಿಟ್ಟಿತ್ತು ತುಂಬ.
ಮತ್ತು ಬೆಂಕಿ ಹತ್ಕೊಂಡಿದ್ದು, ನಾವು ಹೆಂಗೋ ಹೊರ್ಗಡೆ ಬಂದಿದ್ದೀವಿ. ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು ಗಾಡಿಯೆಲ್ಲ ಬೆಂಕಿಯೆಲ್ಲ ಆರಿಸ್ಬಿಟ್ಟು ಗಾಡಿಯೆಲ್ಲ ಈಚೆ ತೆಗೆದು ಹೊರ್ಗಡೆ ಹಾಕಿದ್ದಾರೆ ಎಲೆಕ್ಟ್ರಿಕ್ ಗಾಡಿನ.
ಓಕೆ.
ಮತ್ತು ನಮಗೆ ಪರಿಹಾರ ಕೊಡಬೇಕು. ನಾವು ಬಡವರು, ಏನೋ ಸಾಲ ಏನೋ ಮಾಡಿಕೊಂಡು ನಾವು ಗಾಡಿ ತಕ್ಕೊಂಡಿದ್ದು.
ನೇಕಾರ.
ಈ ಥರ ಆಗ್ಬಿಟ್ರೆ ನಮಗೆ ತುಂಬ ಕಷ್ಟ, ಎಲ್ಲ ಲಾಸ್ ಆಗಿದೆ. ಪರಿಹಾರ ಕೊಡಿ ನಮಗೆ ಅಂತ ನಾವು ಕೇಳ್ಕೊತೀವಿ.
ಈಗ ಎಲೆಕ್ಟ್ರಿಕಲ್ ಗಾಡಿ ಬಳಸೋರ್ಗೆ ಏನಂತ ಹೇಳ್ತೀರಾ?
ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತ ನಾವು ಹೇಳ್ಬೋದು ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ಜಾಗ್ರತೆಯಾಗಿರಿ ಅಂತ ಹೇಳ್ತೀವಿ ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಸವಿತಾ.
ಬಳಸೋದೇ ತಪ್ಪು,
ಬಳಸೋದೇ ತಪ್ಪು, ಬೇಡ.
ಗಾಡಿ ಬಳಸ.
ಎಲೆಕ್ಟ್ರಿಕಲ್ ಗಾಡಿ ಒತ್ತಿ ಉರಿದಿದೆ ನಿಮ್ಮ ಮನೆ ಪಕ್ಕದಲ್ಲೇ. ಈಗ ಸ್ಥಳೀಯವಾಗಿ ಅಕ್ಕಪಕ್ಕದಲ್ಲಿರೋರು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವಾಗ ಮನೇಲಿ ಗಂಡು ಮಕ್ಳು ಇರಲ್ಲ, ಏನನ್ನ ಹೆಣ್ಮಕ್ಳು ಇರ್ತಾರೆ. ಆ ಟೈಮಲ್ಲಿ ಏನಾನ ಈ ಥರ ಹೊತ್ಕೊಂಡು ಉರಿದ್ರೆ ಹೆಣ್ಮಕ್ಳು ಏನು ಮಾಡಬೇಕು? ಇದು ಇವರು ಕರೆಕ್ಟಾಗಿ ಏನೋ ಒಂದು ಮನೆ ಪವರ್ಗೆ ಹಾಕೋ ಥರ ವ್ಯವಸ್ಥೆ ಕರೆಕ್ಟಾಗಿ ಇವ್ರೇನು ಕೊಟ್ಟಿಲ್ಲ. ಈ ಗಾಡಿಗಳು ಇದೆ ಇಲ್ಲೇ ಎಲ್ಲ ಸುಮಾರು ಕಡೆ ನಿಲ್ಸಿರ್ತವೆಲ್ಲನೇ ಹೊತ್ತುರ್ಕೊಂಡಿದ್ದಾವೆ. ಈ ಎಲೆಕ್ಟ್ರಿಕಲ್ ಗಾಡಿಗಳು ತುಂಬ ಪ್ರಾಬ್ಲಮ್ ಇದ್ದಾವೆ.
Okay
ಇದ್ರ ನೇರ ಹೊಣೆ ಇದು ಏನಿದೆ ಪ್ರಾಬ್ಲಮ್ಮು, ಇದು ಕಂಪ್ನಿಯವರೇ ಹೊತ್ಕೋಬೇಕು.
okay
ಮನೇಲಿ ಏನನ್ನ ಹೆಣ್ಮಕ್ಳುಗಳಿದ್ದಾಗ ಹಿಂಗೆ ಆಗ್ಬಿಟ್ಟು ಅಕ್ಕಪಕ್ಕದಲ್ಲಿ ಯಾರನ್ನ ಗಂಡು ಮಕ್ಳು ಯಾರು ಇಲ್ಲ ಅಂತಂದರೆ ಪೂರ್ತಿ ಮನೆ ಹತ್ಕೊಂಡು ಉರ್ದಿರೋದು. ಹಿಂಗೆ ನೋಡಿ ನೀವು ಪೂರ್ತಿ ಎಲ್ಲ ಹೆಂಗೆ ಹತ್ಕೊಂಡು ಉರ್ದಿದೆ.
ಪೂರ್ತಿ ಎಲ್ಲ ಹತ್ಕೊಂಡು ಉರ್ದೈತೆ.
ಮನೆ ವಾಷಿಂಗ್ ಮಿಷಿನಿಂದ ಹಿಡಿದು ಗೋಡೆ ಎಲ್ಲ ಹಿಡಿದು ಇನ್ನೇನು ಅವ್ರೇನಾನ ಸ್ವಲ್ಪ ಯಾಮಾರಿದ್ರು ಪೂರ್ತಿ ಮನೆನೇ ಹತ್ಕೊಂಡಿರೋದು. ಈ ಕಂಪ್ನಿಯವರು ಇದನ್ನು ತುಂಬ ಕೇರ್ಫುಲ್ಲಾಗಿ ಗಾಡಿಗಳ್ನ ಮೇಂಟೈನ್ ಮಾಡೋದು ಏನು ಅವ್ರು ಏನು ಕೊಟ್ಟಿಲ್ಲ, ಪ್ರಿಕಾಷನ್ಸ್ ಕೊಡಲ್ಲ, ಅದಕ್ಕೆ ಸೇಫ್ಟಿ ಮೆಷರ್ ಏನು ಅಂತಲೂ ಹೇಳಿ ಏನು ಕ್ಲಿಯರಾಗಿ ಹೇಳ್ಕೊಡಲ್ಲ.
okay
ಈಗ ಇವ್ರಿಗೆ ತುಂಬ ನಷ್ಟ ಆಗಿದೆ. ಇದೇನಾಗೈತೆ ಇದ್ರ ಜವಾಬ್ದಾರಿನ ಕಂಪ್ನಿಯವರೇ ಹೊತ್ಕೊಂಡು ಅವ್ರಿಗೆ ಏನಾಗಬೇಕು ಪಾಪ ಎಲ್ಲ ಬಡ ನೇಕಾರ ಕುಟುಂಬದವರು, ಅದನ್ನು ಕಂಪ್ನಿಯವರೇ ನೇರ ಹೊಣೆ ಹೊತ್ಕೊಂಡು ಅವ್ರಿಗೆ ಏನಿದೆ ಪರಿಹಾರ ಕೊಡಬೇಕು.
ಗಾಡಿ
ಓಕೆ, ನಿಮ್ಮ ಹೆಸರು?
ಸ್ವಲ್ಪ ಗಾಯಗಳಾಗಿದ್ದು.
ಪ್ರಸಾದ್ ಅಂತ.